Jayakirana Films ಒಂದು ಪುನಚಿನ ಮಾತ ತುಳುವೆರೆಗಳ ನಮಸ್ಕಾರ. ಯಾನ್ ವಿಶ್ವನಾಥ್ ಕೋಡಿಕಲ್. ರಜಾಕ್ ಪುತ್ತೂರ್ ಮೆರ್ನ ನಿರ್ದೇಶನದ ಕನ್ನಡ ಸಿನಿಮಾ ಸ್ಕೂಲ್ ಲೀಡರ್ ಇನ್ನು ಬಿಡುಗಡೆ ತೂತುಡು. ಬಲೆ ಸಿನಿಮಾ ತೂಯಿನ ಜನಕಲ್ಲಿ ಸಿನಿಮಾದ ಬಗ್ಗೆ ದಾದ ಅಭಿಪ್ರಾಯ ಕೊರ್ಪೇರ್ ಬಂದು ತೂದು ಬರ್ಕ.
ಎಡ್ಡೆ ಉಂಡು. ಇರ್ನ ಎಂಕಲ್ನ ಕಾಲೋಡು ಎಂಚ ಸ್ಕೂಲ್ ಇತ್ತುಂಡು, ಆ ಕಾನ್ಸೆಪ್ಟ್ಲ ಉಂಡು. ಇತ್ತೆ ಲೇಟೆಸ್ಟ್ ಇತ್ತೆ ಎಂಚ ಮಾತ ಚೇಂಜಸ್ ಆತುಂಡು. ಇತ್ತೆ ಜೋಕ್ಲು ಎಂಚ ಉಲ್ಲ, ಮಾಡರ್ನ್ಲ ಉಲ್ಲ, ಬೊಕ್ಕ ಇಂದ್ಲ ಉಂಡು. ಟೋಟಲಿ ಒಟ್ಟುಗು ಸಂದೇಶ ಎಲ್ಲ ಉಂಡು. ಇಡೀ ಇತ್ತೆ ಮುಖ್ಯವಾದ ಸ್ಟೂಡೆಂಟ್ಸ್ಗೆ, ಇತ್ತೆ ಸ್ಟೂಡೆಂಟ್ಸ್ ಸಂದೇಶ ಉಂಡು, ಎಡ್ಡೆ ಉಂಡು. ಅಂಚ ಮಾತೆರ್ಲ ಒಂಜಿ ಜೋಕುಲು ಮಾತ ತೂಪುನಂಚಿನ.
ನಮ್ಮ ಇತ್ತದ ಸಿಚುವೇಶನ್ ಜೋಕ್ಲೆ ಪೂರ ಒಂಜಿ ದಾಯೆ ಪಂಡ ಇತ್ತದ ರಾಜಕೀಯ ಅಕ್ಲೆಗ್ ಒಂಜಿ ಎಡ್ಡೆ ಮೆಸೇಜ್ ಉಂಡು.
ಪಲ್ಲೆ ಸರ್, ಸಿನಿಮಾ ತೂದು ಬರ್ತಾರೆ ಎಂಚ?
ಭಾರಿ ಖುಷಿ ಅಂಡ್ ಭಾರಿ ಒಳ್ಳೆ ಒಂದು ಕನ್ನಡದಲ್ಲಿ ತುಂಬ ಸಮಯ ನಂತರ ಒಂದು ಒಳ್ಳೆ ತುಂಬ ಒಂದು ಫೀಲಿಂಗ್ಸ್ ಇರುವ ಒಂದು ಎರಡು ಮೂರು ಕಡೆ ಕಣ್ಣಲ್ಲಿ ನೀರು ಬರ್ತದೆ. ತುಂಬ ಚೆನ್ನಾಗಿದೆ ಪಿಕ್ಚರ್. ರಜಾಕ್ ಪುತ್ತೂರು ಡೈರೆಕ್ಷನ್ ಮಾಡಿದ್ದಾರೆ. ಭಾರಿ ಒಳ್ಳೆಯ ಸಿನಿಮಾ. ಈ ಸಿನಿಮಾಕ್ಕೆ ಬರುವವರು ದಯಮಾಡಿ ಮಕ್ಕಳನ್ನು ಕರ್ಕೊಂಡು ಬರಬೇಕು. ಮತ್ತು ನಾವು ಶಾಲೆಗೆ ಹೋಗುವಾಗ ಅವರು ಬರುವಂಥ ನೆನಪುಗಳು ನಮಗೆ ಮರುಕಳಿಸ್ತದೆ. ದಯಮಾಡಿ ಎಲ್ಲರೂ ಸಹ ಬಂದು ಚಿತ್ರ ನೋಡಿ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಜಯವಾಗಲಿ, ನಮಸ್ತೆ, thank you.
Thank you.
ಸರ್ಕಾರಿ ಶಾಲೆದ್ದು ಬಗ್ಗೆ ಮತ್ತು ಮಕ್ಕಳನ್ನು ಇಟ್ಕೊಂಡು ಅವರು ಆ ಥೀಮನ್ನು ಮಾಡಿದ್ದು ತುಂಬ ಚೆಂದ ಬಂದಿದೆ. ಸ್ಕೂಲ್ ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಒಂದು ಬಾಂಡಿಂಗ್ ಏನಿದೆ ಎಲ್ಲ ಒಳ್ಳೆ ರೀತಿಯಲ್ಲಿ ಪ್ರತಿಯೊಂದು ಅದರಲ್ಲಿ ಅದು ಒಳ್ಳೆಯದು ಇದು ಒಳ್ಳೆಯದು ಅಂತ ಪ್ರತಿಯೊಂದೊಂದು ಲೈನ್ಗಳು, ಹಾಡುಗಳು ಎಲ್ಲ. ಲಾಸ್ಟಿಗೆ ನಾನು ಖುಷಿಯಲ್ಲಿ ಹೇಳಬೇಕೆಂತ ಅಂತ ಹೇಳಿದರೆ, ಈ ಸ್ಕೂಲ್ ಲೀಡರ್ ಟೀಮಿಗೆ ನಾನೊಂದು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ, ನಾವು ಬಂದ ಎಷ್ಟು ಜನ ಪ್ರೇಕ್ಷಕರು ಬಂದಿದ್ದಾರೆ ದೊಡ್ಡವರು, ಅವರ ಪ್ರತಿಯೊಂದು ಹೈಸ್ಕೂಲ್ ಲೈಫನ್ನು ಅವರು ಪುನಃ ನಮಗೆ ನೆನಪು ಮಾಡಿಕೊಟ್ಟಿದ್ದಾರೆ. ನಾವು ತುಂಬ ಒಂದು ಖುಷಿಯಲ್ಲಿ ಅದನ್ನು ನೋಡಿದೆವು.
ಭಾರಿ ಒಳ್ಳೆಯದಾಯಿತು. ಈಗಿನ ಮಕ್ಕಳ ಟ್ಯಾಲೆಂಟನ್ನು ದೊಡ್ಡ ದೊಡ್ಡ ಕಲಾವಿದರು ಅದಕ್ಕೆ ಪ್ರೋತ್ಸಾಹ ಮಾಡಿ ಸಹಕಾರ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ಸಹ ಮಕ್ಕಳನ್ನು ಸೇರಿಸಿ ಒಳ್ಳೆಯ ಕಲಾವಿದರನ್ನು ಮಾಡಬೇಕಂತ ನಾವು ಹಿರಿಯ ಕಲಾವಿದರ ಹತ್ರ ಪ್ರಾರ್ಥನೆ ಮಾಡೋದಷ್ಟೆ.
ನನ್ನ ಹೆಸರು ವಾಸುದೇವ್ ಕಾಮತ್ ಅಂತೇಳಿ. ಈಗ ತಾನೇ ಈ ಮೂವಿ ನೋಡಿ ಬಂದೆ. ನಾವು ಸಣ್ಣದಿಂದಲೇ ಈ ಸರ್ಕಾರಿ ಶಾಲೆಯಲ್ಲೇ ಕಲ್ತದ್ದು. ಈಗ ನಮ್ಮ ಸಣ್ಣತನದಲ್ಲಿ ನಾವು ಏನು ಕಲ್ತಿದ್ದೇವೆ, ಏನು ಮಾಡಿದ್ದೇವೆ, ಅದನ್ನೆಲ್ಲ ಇಲ್ಲಿ ಮರುಕಳಿಸಿದ್ದಾರೆ. ಭಾರಿ ಒಳ್ಳೆಯ ಉತ್ತಮ ಸಿನಿಮಾ. ಮಕ್ಕಳು ದಯವಿಟ್ಟು ಮಂಗಳೂರಿನ ಎಲ್ಲ ಜನತರು ಇದು ನೋಡಿ ಸಹಕಾರವನ್ನು ಕೊಡಬೇಕು ಮತ್ತು ಅವರು ಪ್ರೋತ್ಸಾಹಿಸಬೇಕು. ಇದರಿಂದ ಮುಂದೆ ಈ ಬಾಲ ಕಲಾವಿದರಿಗೆ ಎಲ್ಲರಿಗೂ ಒಂದು ಉತ್ತೇಜನ ಸಿಗುತ್ತದೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.
ಖುಷಿ ಅಂಡ್ ಅರವಿಂದ್ ಬೋಳಾರ್ ಈ ಸಿನಿಮಾಡ್ ಒಂಜಿ ಕಂಟ್ರೋಲ್ ಆ್ಯಕ್ಟಿಂಗ್ ತೋಡುಂದಾಂಡ ಈ ಸಿನಿಮಾ ತೋಡು. ದೀಪಕ್ ರೈ ಪಾಣಾಜೆ ಅರ್ನ ಒಂಜಿ ಡಿಗ್ನಿಫೈಡ್ ರೋಲ್ ತೋಡಂಡ ಈ ಸಿನಿಮಾ ತೋಡು. ಅಂಚನೆ ಡೈಲಾಗ್ ಸಂಭಾಷಣೆ ಎಡ್ಡೆ ಉಂಡು. ಉದಾಹರಣೆ ಒಂಜಿ ವ್ಯಾಕರಣ ಇಜ್ಜಿ ಅಂಡ ವ್ಯಾಖ್ಯಾನ ಉಂಡು, ಉಚ್ಚಾರ ಇಜ್ಜಿ ಅಂಡ ಉದ್ದೇಶ ಉಂಡು. ಇಂಚಿನ ಪಂಚ ಸುಮಾರು ಉಂಡು. ಬೊಕ ಪೂರ ಜೋಕುಲು ಎಡ್ಡೆ ಆ್ಯಕ್ಟ್ ಮಲ್ದೇರು. ಮೆಸೇಜ್ ಪೋಷಕರಿಗೆ ಶಿಕ್ಷಕರಿಗೆ ಅತ್ತು ಸರ್ಕಾರಕ್ಕೆ ಒಂಜಿ ಮೆಸೇಜ್ ಉಂಡು. ಎಡ್ಡೆ ಸಿನಿಮಾ ಕಟ್ಟಕೊಡ್ತಾರೆ ಒಂದು ಸತ್ಯ. ಪೂರೆಲ್ಲ ಈ ಸಿನಿಮಾ ತೂವೊಡು.
ಇಂದಿನ ಈ ದಿನಗಳಲ್ಲಿ ಕನ್ನಡ ಮಾಧ್ಯಮ ಅನ್ನೋದು ಪೂರ್ತಿ ನಶಿಸಿ ಹೋಗ್ತಾ ಇದೆ. ಕನ್ನಡ ಶಾಲೆಗಳೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಒಂದು ಚಿತ್ರೀಕರಣ, ಕನ್ನಡ ಮಾಧ್ಯಮಕ್ಕೆ ಒತ್ತು ಕೊಟ್ಟು ಇಂಥ ಒಂದು ಚಿತ್ರವನ್ನು ಮಾಡೋದು, ಆ ಹುಡುಗರನ್ನೆಲ್ಲ ಕೂಡಿಸಿ ಚಿತ್ರೀಕರಿಸಿ ಇಂಥ ಒಂದು ಒಳ್ಳೆಯ ಸಂದೇಶವನ್ನು ಸಮಾಜಕ್ಕೆ ಕೊಡೋದು ಇದು ಅತಿ ಶ್ಲಾಘನೀಯ. ಈ ಈ ಈ ಚಿತ್ರತಂಡದಲ್ಲಿ ಶ್ರಮಿಸಿದ ಎಲ್ಲ ಚಿತ್ರತಂಡಕ್ಕೂ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಹಾಗೂ ಕೆ.ಎಸ್. ಪೈ ಅವರ ಲೀಡರ್ಶಿಪ್ನಲ್ಲಿ ಈ ಒಂದು ಚಿತ್ರ ಅತಿ ಸುಂದರವಾಗಿ ಮೂಡಿ ಬಂದಿದೆ. ಎಲ್ಲರೂ ಇದಕ್ಕೆ ಕೈ ಕೊಟ್ಟು ಇದನ್ನು ಯಶಸ್ವಿಗೊಳಿಸಬೇಕಂತಾಗಿ ಕೇಳ್ಕೊಳ್ತಾ ಇದ್ದೇನೆ. Thank you.
ಒಳ್ಳೆಯ ಒಂದು ಸಂದೇಶವನ್ನು ಕೊಡತಕ್ಕಂಥ ಪಿಕ್ಚರ್ ಇದು. ಇಲ್ಲಿ ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕ ಮನಸ್ಸು ಮಾಡಿದರೆ ಯಾವ ರೀತಿ ಶಾಲೆ ನಿರ್ಮಾಣ ಮಾಡ್ಬೋದು ಅನ್ನತಕ್ಕಂಥ, ಮತ್ತು ಇಲ್ಲಿ ಇವತ್ತಿನೊಂದು ನಿಜವಾದಂಥ ಒಂದು ಸರ್ಕಾರಿ ಶಾಲೆ ಹೇಗಿದೆ ಅನ್ನತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಮನಸ್ಸು ಮಾಡಿದರೆ ಸರ್ಕಾರಿ ಶಾಲೆ ಏನು ಮಾಡೋದಕ್ಕೆ ಸಾಧ್ಯ ಅನ್ನತಕ್ಕಂಥದ್ದು ಕೂಡ ಇಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ. ಇದು ಮಕ್ಕಳಿಗೆ ಒಂದು ಇವತ್ತಿನ ಸರ್ಕಾರಿ ಶಾಲೆ ಇರ್ಬೋದು, ಎಲ್ಲ ಮಕ್ಕಳಿಗೂ ಕೂಡ ಒಂದು ಪ್ರೇರಕವಾಗಿದೆ, ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದೆ. ನಾವು ಇವತ್ತೇ ಬೇರೆ ಬೇರೆ ಥರದ ಪಿಕ್ಚರ್ಗಳು ನೋಡ್ತಾ ಇದ್ದೀವಿ, ಬಟ್ ಅದರಲ್ಲಿ ಒಳ್ಳೆಯ ಸಂದೇಶ ಇರೋದಿಲ್ಲ. ಇದರಲ್ಲಿ ಕೊನೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದೆ. ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳು ಮುಂದಕ್ಕೆ ಏನಾಗ್ಬೋದು ಅನ್ನತಕ್ಕದ್ದು ಕೂಡ ಇಲ್ಲಿ ಕೊಡ್ತಾ ಇದ್ದೀವಿ. ಅದೊಂದು ಒಳ್ಳೆಯ
ಸ್ಕೂಲ್ ಲೀಡರ್ ಉತ್ತಮ ಒಂದು ಮೂವಿ ಆಗಿದೆ. ಅದರಲ್ಲೂ ಸ್ಕೂಲ್ ಲೀಡರ್ ಹೆಸರಿಗೆ ಕಾನ್ಸೆಪ್ಟ್ ಹೇಗಿದೆ ಅದೇ ಥರ ಮೂಡಿ ಬಂದಿದೆ. ಮಕ್ಕಳು ಕೂಡ ಉತ್ತಮವಾಗಿ ನಟನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಸಂದೇಶ ಕೂಡ ಇದೆ ಶಿಕ್ಷಕರದ್ದು. ಖಂಡಿತವಾಗಿಯೂ ಸಹ ಶಿಕ್ಷಕರದ್ದು ನೇಮಕಾತಿ ಆಗಬೇಕು. ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಪ್ರತ್ಯೇಕವಾಗಿ ಅದರಲ್ಲಿ ನೀವು ಮೆನ್ಷನ್ ಮಾಡಿದ್ದೀರಿ. ಖಂಡಿತವಾಗಿ ಒಂದು ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಅಗತ್ಯತೆ ಇದೆ. ಎಲ್ಲರೂ ಉತ್ತಮವಾಗಿ ನಟನೆ ಮಾಡಿದ್ದಾರೆ. ನಮ್ಮ ಅಶ್ವಿನಿ ಮೇಡಮ್ ಎಲ್ಲರಿಗೂ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ನಮ್ಮ ಶಿಕ್ಷಕ ವೃತ್ತಿ ಬಾಂಧವರು ಎಲ್ಲರೂ ಕೂಡ ಈ ಮೂವಿಯನ್ನು ಖಂಡಿತವಾಗಿ ನೋಡಬೇಕು. ಮಕ್ಕಳು ತುಂಬ ಉತ್ತಮವಾಗಿ ನಟನೆಯನ್ನು ಮಾಡಿದ್ದಾರೆ. ಖುಷಿಯಾಯಿತು ನನಗೆ. ತುಂಬ ಉತ್ತಮ ಚಿತ್ರ ಖಂಡಿತ.
ಪ್ರಥಮವಾಗಿ ತಮ್ಮ ತಂಡಗಳಿಗೆ ಶುಭಾಶಯಗಳನ್ನು ಕೊಡ್ತೇನೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಯ ಒಂದು ನಿಜವಾದ ಚಿತ್ರಣವನ್ನು ತೋರಿಸಿಕೊಟ್ಟಿದ್ದೀರಿ. ಸಂಸ್ಥೆಯ ಮೇಲೆ ಅಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಶಿಕ್ಷಕರ ಅವಶ್ಯಕತೆ ಇರ್ತದೆ. ಸರ್ಕಾರಕ್ಕೂ ಒಂದು ಒಳ್ಳೆಯ ಮೆಸೇಜನ್ನು ಕೊಟ್ಟಿದ್ದೀರಿ. ಈ ಮೂಲಕ ಶಿಕ್ಷಕರ ನೇಮಕಾತಿಯಾಗಬೇಕು. ಆಮೇಲೆ ನಮ್ಮ ಅನೇಕ ಶಿಕ್ಷಕರು ಇದರಲ್ಲಿ ಭಾಗವಹಿಸಿ ಒಂದು ದೈಹಿಕ ಶಿಕ್ಷಣ ಶಿಕ್ಷಕರು ಶಾಲೆಯ ಏನು ಪ್ರಾಮುಖ್ಯತೆ ಅಂತ ಕೂಡ ಭಾಳ ಚೆನ್ನಾಗಿ ತೋರಿಸಿಕೊಟ್ಟಿದ್ದೀರಿ.
ನಮಸ್ಕಾರ. ಇವತ್ತು ಬಹಳ ಖುಷಿಯಾಯಿತು ನಮಗೆಲ್ಲರಿಗೂ. ವಿಶೇಷವಾಗಿ ಮಕ್ಕಳಿಗೆ ಕೇವಲ ಪಠ್ಯ ಬೋಧನೆ ಮಾತ್ರ ಅಲ್ಲ, ನೈತಿಕ ಶಿಕ್ಷಣ ಕೂಡ ಬಹಳ ಇಂಪಾರ್ಟೆಂಟ್. ಇವತ್ತು ಮಕ್ಕಳು ನಾಲ್ಕು ಗೋಡೆಗಳ ಮಧ್ಯೆ ಪಠ್ಯವಾಗಿ ಕಲಿಯುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ಇವತ್ತು ಜೀವನ ಶಿಕ್ಷಣದಲ್ಲಿ ಗೆಲ್ಲಬೇಕಾಗ್ತದೆ ಮಕ್ಕಳು. ಹೌದು, ಜೀವನದ ಮೌಲ್ಯಗಳನ್ನು ಎತ್ತಿ ತೋರಿಸುವಂಥ ಫಿಲ್ಮ್ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ಬಹಳ ಒಳ್ಳೆಯ ಸಂದೇಶವನ್ನು ಕೂಡ ನೀಡಿದೆ. ಇವತ್ತು 97ರ ನಂತರ ಇವತ್ತು ನೇಮಕಾತಿಯೇ ಇಲ್ಲ. ದೈಹಿಕ ಶಿಕ್ಷಕರ ಅಗತ್ಯತೆ ಎಷ್ಟು ಉಂಟು ಅಂತೇಳಿ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಇಲ್ಲ ಅಂದರೆ ಏನೆಲ್ಲ ತೊಂದರೆಗಳನ್ನು ಒಬ್ಬ ಮುಖ್ಯಸ್ಥರು ಅನುಭವಿಸ್ತಾರೆ ಎನ್ನುವಂಥದ್ದು ಮತ್ತೊಂದು. ವಿದ್ಯಾರ್ಥಿಗಳು ಯಾವ ರೀತಿ ಬೆಳೆಯಬೇಕು, ಒಟ್ಟು ಶಿಕ್ಷಣ ಪದ್ಧತಿ ಯಾವ ರೀತಿ ಇರಬೇಕು ಅಂತೇಳಿ ಸಮಾಜಕ್ಕೆ ತೋರಿಸಿಕೊಟ್ಟಂಥ ಒಂದು ಅದ್ಭುತವಾದಂಥ ಫಿಲ್ಮ್ ಅಂತ ಹೇಳಿದರೆ ಅದು ಈ ಫಿಲ್ಮ್ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹಲವಾರು ಕನ್ನಡ ಸಿನಿಮಾ, ತುಳು ಸಿನಿಮಾದಲ್ಲಿ ನೀವು ಕೆಲಸ ಮಾಡಿದ್ದೀರಾ, ಮತ್ತೊಮ್ಮೆ ತುಳು ಸಿನಿಮಾ, ಕನ್ನಡ ಸಿನಿಮಾ ನೋಡ್ಕೊಂಡು ಬಂದಿದ್ದೀರಾ, ಹೇಗೆ ಅನಿಸ್ತದೆ?
ಸಿನಿಮಾ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಯಾಕಂದರೆ ನಮ್ಮ ಫಸ್ಟ್ ಆಫ್ ಆಲ್ ನನಗೆ ಈ ಸ್ಕೂಲಿಗೆ ಹೋದ ಫೀಲ್ ಬಂತು, ಸ್ಕೂಲಲ್ಲೇ ನಾನಿದ್ದ ಒಂದು ಫೀಲ್ ಬಂತು. ಯಾಕಂದ್ರೆ ನಮ್ಮ ಸ್ಕೂಲಲ್ಲಿ ಈ ಥರ ಇತ್ತು. ಆ್ಯಂಡ್ ಈ ಮಂತ್ರಿಮಂಡಲ ನಂಗೆ ಹೊಸ್ತು, ನಮ್ಮ ಸ್ಕೂಲ್ ಲೀಡ್ರ್ ಅಂತ ಇತ್ತು ಮಂತ್ರಿಮಂಡಲ. ಅದು ಮಂತ್ರಿಮಂಡಲ ಈ ರೀತಿ ಮಾಡೋದು ಇದೆಲ್ಲ ಒಳ್ಳೆಯ ವಿಷಯನೇ. ಆ್ಯಂಡ್ ಮಕ್ಕಳ ಸಿನಿಮಾ ತುಂಬ ಮೊದಲೆಲ್ಲ ಬರ್ತಿತ್ತು, ಈಗ ಸ್ವಲ್ಪ ಕಡಿಮೆ ಇತ್ತು. ಬಟ್ ನನಗೆ ಇವರ ಪೆನ್ಸಿಲ್ ಬಾಕ್ಸ್ ಸಿನಿಮಾ ನೋಡಿದ್ದೀನಿ. ಈ ಸಿನಿಮಾದಲ್ಲಿ ಒಳ್ಳೆಯ ಸಂದೇಶನೂ ಇದೆ. ಸಂದೇಶ ಜೊತೆ ನೆಕ್ಸ್ಟ್ ಸಿನಿಮಾ ನೋಡೋರಿಗೂ ಆಗಿರ್ಬೋದು, ಸ್ಕೂಲ್ ನಾನು ಹೇಳೋದಾದರೆ ಈ ಸ್ಕೂಲ್ನ ಮಕ್ಕಳು ಬಂದು ಈ ಸಿನಿಮಾ ನೋಡಬೇಕು, ಸ್ಕೂಲ್ ಟೀಚರ್ಸ್ ಈ ಸಿನಿಮಾ ನೋಡಬೇಕು. ಇದರಿಂದ ಸಂದೇಶನೂ ಇದೆ. ಕನ್ನಡ ಶಾಲೆ ಉಳಿಬೇಕು, ಕನ್ನಡ ಶಾಲೆಗೆ ಟೀಚರ್ಸ್ ಬೇಕು, ಟೀಚರ್ಸ್ ಬಂದ್ರೇ ಸ್ಕೂಲ್ ನಡೀತೆ. ಸೊ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಸಂದೇಶ. ಇನ್ನು ನಾನು ಹೇಳಿದ್ರೆ ಆ್ಯಕ್ಟ್ ಮಾಡೋಂಥ ಒಂದು ಎಷ್ಟು ಮಕ್ಕಳಿದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದ್ರ ಜೊತೆ ಕ್ಯಾಮರಾ ವರ್ಕ್ ಆಗಿರ್ಬೋದು, ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಸೊ ನಾನೇನೇ ಹೇಳೋದಾದರೆ ಎಲ್ಲರೂ ಬಂದು ಒಮ್ಮೆ ಸಿನಿಮಾ ನೋಡಿ, ಇಂಥೊಂದು ಸಿನಿಮಾ ನೋಡಬೇಕು, ಸಪೋರ್ಟ್ ಮಾಡಬೇಕು. ಹಾಗೆ ಈ ಥರ ಸಿನಿಮಾನೂ ಬರುತ್ತೆ, ಆಗ ನಮ್ಮ ಸ್ಕೂಲು ಉಳಿಯುತ್ತೆ ಅಂತ ಹೇಳ್ತೀನಿ. Thank you very much.
Praveen Merakal ಅಂತ. ಬಟ್ ಇವರು ಅಂದರೆ ಮಕ್ಕಳ ಮನಸ್ಸೇ ದೇವರ ಮನಸ್ಸು ಆ ಥರ. ಬಟ್ ಆ ಮಕ್ಕಳಿಗೋಸ್ಕರ ಒಳ್ಳೆ ಉದ್ದೇಶದಿಂದ, ಒಳ್ಳೆ ಮಾಹಿತಿಯಿಂದ ಈ ಥರ ಅವರು ಸಿನಿಮಾ ಮಾಡಿದ್ರಲ್ಲ, ಇವರೆಲ್ಲರೂ ಸಿನಿಮಾ ಟೀಮ್ ಅವರದ್ದು ಅದೇ ಥರ ಮನಸ್ಥಿತಿ. ಬಟ್ ದೇವರು ಒಳ್ಳೇದು ಮಾಡಲಿ ಅವರಿಗೆ. ಎಲ್ಲರೂ ಸಿನಿಮಾದಲ್ಲಿ ಅಂದರೆ ಥಿಯೇಟ್ರಲ್ಲಿ ನೋಡಲಿ, ಒಳ್ಳೇದಾಗಲಿ, ದೇವರು ಆಶೀರ್ವಾದ ಮಾಡಲಿ, ಜನರೆಲ್ಲ ಆಶೀರ್ವಾದ ಮಾಡಲಿ, ಒಳ್ಳೇದಾಗಲಿ, ಒಳ್ಳೆ ಕಾನ್ಸೆಪ್ಟ್.
ಸರ್, ಹೊಸ ಪ್ರತಿಭೆಗಳಿಗೆ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ತುಂಬ ಕಲೀಲಿಕ್ಕಿದೆ. ಇದರಲ್ಲಿ ಕಾಮಿಡಿ ಇದೆ, ಕಲೀಲಿಕ್ಕಿದೆ ಎಲ್ಲ. ಪ್ರತಿಯೊಂದು ಸ್ಕೂಲಲ್ಲಿ ಕೃಷ್ಣ ಸರ್ ಅಂತ ಸರು ಇರಲಿಕ್ಕೆ ಬೇಕು. ಮತ್ತು ಇನ್ನೊಂದು ಮೇನಾಗಿ ಅಂದರೆ ನಮ್ಮ ಕರ್ನಾಟಕ ಸರ್ಕಾರ ಅವ್ರ ಪಾರ್ಲಿಮೆಂಟನ್ನು ನಮ್ಮ ಮಕ್ಕಳ ಪಾರ್ಲಿಮೆಂಟ್ ನೋಡಿ ಕಲಿಬೇಕು ಅಂತ ನಾನು ಮೇನಾಗಿ ಹೇಳ್ತೀನಿ sir.
Thank you, thank you.
ಹೌದು, SSLC ಮಕ್ಕಳ ಪರ್ಸೆಂಟೇಜ್ 100% ರಿಸಲ್ಟ್ ಆಗಿದೆ ಅಲ್ಲ, ಹಾಗೆ ಇದು 100 ಡೇಸ್ ಓಡಲಿ ಅಂತ ನಾನು ದೇವರ ಹತ್ರ.
Thank you, thanks a lot, thank you. Cinema ನೋಡ್ಕೊಂಡು ಬಂದಿದ್ದೀರಾ, ಹೇಗೆ ಅನಿಸ್ತು?
ಹಾಂ, ತುಂಬ ಚೆನ್ನಾಗಾಗಿದೆ. ನಮ್ಮ ಹೈಸ್ಕೂಲ್ ಮೆಮೊರಿ ಎಲ್ಲ ಮತ್ತೆ ಮತ್ತೆ ನೆನಪಾಯಿತು.
ತುಂಬ ಚೆನ್ನಾಗಿತ್ತು ಸರ್. ಅಂದರೆ ಗೌರ್ಮೆಂಟ್ ಸ್ಕೂಲಿನ ಕಷ್ಟಗಳ ಬಗ್ಗೆ ಎಲ್ಲ ಚೆನ್ನಾಗಿ ವಿವರಿಸಿದ್ದಾರೆ. ಅಂದರೆ ಮಕ್ಕಳು ಆ ರೀತಿ ಅವರಿಗೆ ಅಲ್ಲಿ ಲೆಟರ್ ಬರ್ದು, ಶಿಕ್ಷಣಾಧಿಕಾರಿಯವರಿಗೆ ಲೆಟರ್ ಬರೆದು ಅವರು ಬಂದಾಗ ಯಾವ ರೀತಿ ಸ್ಪಂದಿಸ್ತಾರೆ ಅದೆಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಮಕ್ಕಳು ಸ್ಕೂಲಲ್ಲಿ ಯಾವ ರೀತಿಯಲ್ಲಿ ಎಲ್ಲ ಇರ್ತಾರೆ, ಮತ್ತು ನಮಗೆ ಕೂಡ ನಮ್ಮ ಹೈಸ್ಕೂಲ್ ಲೈಫು ನೆನಪಾಯಿತು. ಅಂದರೆ ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಮಂತ್ರಿಮಂಡಲ ಅಂದರೆ ನಾವು ಕೂಡ ಇದು ಕ್ಲಾಸ್ ಕ್ಲಾಸಿಗೆಲ್ಲ ಹೋಗಿ ಉಗುರು ಚೆಕ್ ಮಾಡೋದು ಅದೆಲ್ಲ ಮಾಡ್ತಿದ್ದೆ. ಅದೇ ರೀತಿ ಅದನ್ನೆಲ್ಲ ನೋಡುವಾಗ ತುಂಬ ನಾವು ಕೂಡ ಅದೇ ಟೈಮಿನ ನೋಡಿ.
ಅಂದರೆ SLC ಆಗಿ ಇಂಗ್ಲೀಷ್ ಮೀಡಿಯಮ್ ನಮ್ಮ ಮೆಮೊರಿ ಕೂಡ ಹಾಗೆ ಇತ್ತು. ಇದು ಸೆಂಡ್ ಆಫ್ ದಿನ ಸ್ವಲ್ಪ ಬೇಸರ ಆಯಿತು, ಬಟ್ ಕಾಲೇಜಲ್ಲಿ ಕೂಡ ಅಂತ ಫ್ರೆಂಡ್ಸ್ ಸಿಗ್ತಾರಲ್ಲ, ಅದೇ ಒಂದು ಖುಷಿ.
ಸ್ಕೂಲ್ ಲೀಡರ್ ಸಿನಿಮಾವನ್ನು ನಿರ್ದೇಶನ ಮಾಡಿದಂಥ ರಜಾಕ್ ಪುತ್ತೂರು ನಮ್ಮ ಜೊತೆ ಇದ್ದಾರೆ. ಸೊ ಇವರಿಗೆ ಸಿನಿಮಾ ಇಂಡಸ್ಟ್ರಿ ಹೊಸತಲ್ಲ, ಇದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಿದರು, ಅದಕ್ಕೆ ಸ್ಟೇಟ್ ಅವಾರ್ಡ್ ಕೂಡ ಬಂದಿತ್ತು. ಸೊ ರಜಾಕ್ ಸರ್ ಹತ್ರ ಮಾತಾಡುವ. ರಜಾಕ್ ಸರ್ ನಮಸ್ತೆ.
ನಮಸ್ತೆ.
First of all congratulations.
Thank you, thank you.
ಹೇಳಿ ಸರ್, ಹೇಗೆ ಅನಿಸ್ತು ಸಿನಿಮಾ ನೋಡಿದ್ದೀರಾ, ಜನಗಳ ಮುಂದೆ ಕುತ್ಕೊಂಡು ನೋಡಿದ್ರೆ? ನಮಗೆ ಅಂತೂ ತುಂಬ ರಿವ್ಯೂಸ್ ಬಂತು, ಪಾಸಿಟಿವ್ ರಿವ್ಯೂಸೇ ಸಿಗ್ತಾ ಇದೆ ಇವತ್ತು. ಎಸ್ಪೆಷಲಿ ಒಬ್ಬರಂತೂ ತುಂಬ ಮೆಚ್ಕೊಂಡ್ರು ಸಿನಿಮಾನ, ಅದು ಯಾರ ಹತ್ರ ನೀವು ರಿವ್ಯೂ ನೋಡಿ. ಬಟ್ ಈಗ ನೀವು ಕರೆಂಟ್ಲಿ ನಿಮ್ಮ ಹಾರ್ಡ್ ವರ್ಕ್ ಸ್ಟ್ರಗಲ್ಸ್ ನೋಡ್ತಾ ಇದ್ದೀವಿ ನಾವು, ಹೇಗೆ ಅನಿಸ್ತಾ ಉಂಟು ಸರ್?
ಇಲ್ಲ, ನಾವು ಇದಕ್ಕಿಂತ ಮುಂಚೆ ಪುತ್ತೂರಲ್ಲಿ ಒಂದು ಇದು ಪ್ರೀಮಿಯರ್ ಶೋ ಮಾಡಿದ್ವಿ, ಒಳ್ಳೆಯ ರೆಸ್ಪಾನ್ಸ್ ಬಂತು. ಮಂಗಳೂರಲ್ಲಿ ಇದು ಫಸ್ಟ್ ಶೋ ಇವತ್ತಿಂದು. ತುಂಬ ಖುಷಿ ಆಯಿತು. ಅಂದರೆ ನಾವು ಕೂಡ ನಾವೊಂದು ಎಕ್ಸಾಮ್ ಬರೆದು ರಿಸಲ್ಟ್ ಬರುವಾಗ ಯಾವ ಥರ ಆ ಥರ ಒಂದು ಭಯ ಇತ್ತು ಫಸ್ಟಿಗೆ. ಅಂದರೆ ಆಡಿಯನ್ಸಿಗೆ ಯಾವ ಥರ ಇಷ್ಟ ಆಗ್ತದೆ, ಬಟ್ ಎಲ್ಲರ ಒಪಿನಿಯನ್ ಕೂಡ ಚೆನ್ನಾಗಿತ್ತು. ಇವಾಗ ಫುಲ್ ಒಂದು ಆತ್ಮವಿಶ್ವಾಸ ಇದೆ, ಒಂದು ಸಿನಿಮಾ ಗೆಲ್ತದೆ ಅಂತ ಹೇಳುವಂಥದ್ದು. ಹೌದು.
ಅಲ್ಲ, ಇದು ಕೆಲವೊಂದು ಮಾತುಗಳು ಕೇಳಿ ಬಂತು ನನಗೆ ಈಗ ಬರುವಾಗ, ಈ ಸಿನಿಮಾಕ್ಕೂ ಅವಾರ್ಡ್ ಬರೋ ತುಂಬ ಚಾನ್ಸಸ್ ತುಂಬ ಉಂಟು ಅಂತ. ನೀವು ಅವಾರ್ಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಬರೀನು?
ಅವಾರ್ಡ್ ಬಂದರೆ ಖುಷಿ, ಆದರೆ ಸಿನಿಮಾ ಮಾಡುವಾಗ ನಾನು ಅವಾರ್ಡಿಗೋಸ್ಕರ ಮಾಡಿದ್ದಲ್ಲ. ಅಂದರೆ ನಮ್ಮ ಮುಂಚಿನ ಇದು ಪೆನ್ಸಿಲ್ ಬಾಕ್ಸ್ ಕೂಡ ಅಷ್ಟೇ, ಅದು ಯಾವ ಥರ ಆ ಕಡೆ ಕಮರ್ಷಿಯಲ್ಲಲ್ಲೋ ಈ ಕಡೆ ಆರ್ಟ್ ಸಿನಿಮಾ ಅಲ್ಲ, ಅದರ ಒಂದು ಗ್ಯಾಪಲ್ಲಿ ನಾನು ಹೋಗ್ತಾ ಇರೋದು. ಈ ಸಿನಿಮಾ ಕೂಡ ಅದೇ ಥರ ಮಾಡಿದ್ದೆ. ಸೊ ಅದಕ್ಕೊಂದು ಅವಾರ್ಡ್ ಬಂದಿತ್ತು, ಸ್ಟೇಟ್ ಅವಾರ್ಡು, ನಿಮ್ಗೆ ಗೊತ್ತೇ ಇದೆ. ಸೊ ಇದು ಅವಾರ್ಡ್ ಬರಲಿ, ಅದಕ್ಕಿಂತ ಹೆಚ್ಚಾಗಿ ಸಿನಿಮಾ ಎಲ್ಲರಿಗೂ ಕೂಡ ರೀಚ್ ಆಗಲಿ ಅಂತ ನನ್ನ ಆಸೆ. ಹೌದು.
ಈ ಮುಂದೆ ಸಿನಿಮಾ ನೋಡಲಿಕ್ಕೆ, ಈ ರಿವ್ಯೂ ನೋಡಿಕೊಂಡು ಸಿನಿಮಾ ನೋಡಲಿಕ್ಕೆ ಬರುವವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ನೋಡಿ, ಎಲ್ಲ ಟೈಪಿನ ಸಿನಿಮಾಗಳಿಗೆ ಬರ್ತಾ ಇದೆ. ಸೊ ಮಕ್ಕಳ ಸಿನಿಮಾ ತುಂಬ ಕಮ್ಮಿ ಬರ್ತಾ ಇದೆ. ಇದರಲ್ಲಿ ಯಾರು ಕೂಡ ಮಕ್ಕಳ ಸಿನಿಮಾ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಅಂಥದ್ರಲ್ಲಿ ನಮ್ಮ ನಿರ್ಮಾಪಕರು ಸಿನಿಮಾ ಮಾಡಲಿಕ್ಕೆ ಮನಸ್ಸು ಮಾಡಿದ್ದಾರೆ. ಸೊ ಈ ಸಿನಿಮಾ ಹೇಗೆ ಅಂತ ಹೇಳಿದರೆ, ಇದು ನಿಮಗೆ ಟೈಟಲ್ ಕೇಳುವಾಗ ಮಕ್ಕಳ ಸಿನಿಮಾ ಅಂತ ಅನಿಸಿದರೂ ಕೂಡ ಪ್ರಸಕ್ತ ಯಾರೀಗ ಹೈಸ್ಕೂಲಲ್ಲಿ ಓದೋ ಸಿಚುವೇಶನ್ ಓದ್ತಾ ಇದ್ದಾರೆ ಮಕ್ಕಳಿಗೆ, ಅವರಿಗೆ ಇದರಲ್ಲಿ ಒಂದು ಪಾಠ ಇದೆ. ಇನ್ನು ಹೈಸ್ಕೂಲಿಗೆ ಬರುವವರಿಗೆ ಒಂದು ಮೆಸೇಜ್ ಇದೆ. ಈಗ ಹೈಸ್ಕೂಲ್ ಮುಗಿಸಿದವರಿಗೆ ಒಂದು ಸ್ವೀಟ್ ಮೆಮೊರಿ ಇದೆ. ಅದಕ್ಕೋಸ್ಕರ ಎಲ್ಲ ವಯೋಮಾನದವರಿಗೆ ಸಿನಿಮಾ ಇಷ್ಟ ಆಗ್ತದೆ ಅಂತ ಹೇಳಿ ನನಗೆ ಖಂಡಿತ ನಾನೊಂದು ಗ್ಯಾರಂಟಿ ಕೊಡ್ತೀನಿ. ಸೊ ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದೇನೆ sir.
Thank you, thank you Razak sir, all the best ಸಿನಿಮಾಕ್ಕೆ, ಹಾಗೆ ನಿಮ್ಮ ಫ್ಯೂಚರ್ ಕೆರಿಯರ್ ಕೂಡ. Thanks, all the best. Jayakirana films ಒಂದು ಪನಚಿನ ಮಾತಾ ವೀಕ್ಷಕರುಗಳ ನಮಸ್ಕಾರ. ಎನ್ನೊಟ್ಟಿಗೊಂಜಿ ಕಲಾವಿದರು ಉಲ್ಲೇರಿ, ಆರು ಬಾಲ ಕಲಾವಿದೆ ಅದು ಪ್ರಾರಂಭ ಮಲ್ತದಿತ್ತ ಮಲ್ಲ ಕಲಾವಿದರು ಆತೇರು. ಸೊ ಆರೇ ಆರುಷ ಸಾರಿ ಬಲೆ ಆ ರೀತ ಸ್ಕೂಲ್ ಲೀಡರ್ ಸಿನಿಮಾ ತೊಗೊಂಡು ಬೈದೇರು, ಆರು ಅರೆಗಿಂಚ ಫೀಲ್ ಆಂಡ್ ಬಂದು ಕೇನ್ಗ ಪಲ್ಲೆ.
ಮಾತೆರೆಗ್ಲೆ ನಮಸ್ಕಾರ. ನಮ್ಮ ಈ ಒಂಜಿ ಈ 30th ಮೇಗ್ ಮಸ್ತ್ ದಿನಾದಿಂಚ ಎಕ್ಸೈಟ್ ಆದಿತ್ತ. ನಮ್ಮ ಒಂಜಿ ಈ ಫಿಲ್ಮ್ದ ಪಿರ ವರ್ಕ್ ಮಲ್ತಿನ ಆತ್ ಹಾರ್ಡ್ ವರ್ಕ್ ಮಲ್ತಿನ ಪೂರ ಇನಿ ನಮಕ್ ಫಲ ತಿಕ್ಕಿಲಕ ಒಂದುಂಡು. ನಮ್ಮ ಇನಿ ಮಸ್ತ್ ಶೋಕ್ ಬೈದು ನಮ್ಮ ಫಿಲ್ಮ್ ಮೋರ್ ದೆನ್ 125 ಜೋಕ್ಲೇನ್ ಪತ್ತೊಂದು ಒಂಜಿ ಫಿಲ್ಮ್ ಮಲ್ತದೇರು. ಅವು ಮಸ್ತ್ ಕಷ್ಟ ಆ್ಯಕ್ಚುಲಿ. ಮೋರ್ ದೆನ್ ಲೈಕ್ ಮಸ್ತ್ ಶೋಕ್ ಬೈದು ನಮ್ಮ ಫಿಲ್ಮ್. ಇನಿ ನಮ್ಮ ಫಿಲ್ಮ್ ತುಯ್ಯ ನಮಕ್ ಪಂಡ ಶೂಟಿಂಗ್ ಆನಾಗ ಎಂಚ ಬರ್ಪುಂಡು ಎಕ್ಸೈಟ್ಮೆಂಟ್, ಕ್ಯೂರಾಸಿಟಿ ಇತ್ತು. ಆಂಡ ಇತ್ತೆ ಅವು ಕ್ಯೂರಾಸಿಟಿ ಫುಲ್ ಆತುಂಡು ನಮಕ್. ಇತ್ತೆ ಮಸ್ತ್ ಶೋಕ್ ಬೈದು. ನಿಕಲ್ ಮಾತಿರ್ಲ ನಿಕಲ್ನ ಫ್ಯಾಮಿಲಿದೊಟ್ಟಿಗೆ ನಿಕಲ್ನ ಫ್ರೆಂಡ್ಸ್ ಪಬ್ಲಿಸಿಟಿ ಮಲ್ತದೆ ನಮಕ್ ಸಪೋರ್ಟ್ ಮನ್ಪೊಡು. ನಮ್ಮ ಇಡೀ ಫಿಲ್ಮ್ಗೆ ಸಪೋರ್ಟ್ ಮನ್ಪೊಡು. ನಮ್ಮ film PVR, Cineplex, Multiplex, Bharat Cinemas ಮಾತಗಲಿಟ್ಲ available ಉಂಡು. ನಿಖಿಲ್ ಮಾತ ಬತ್ತದ ನಮ್ಮ ಫಿಲ್ಮ್ಗೆ ಸಪೋರ್ಟ್ ಮನ್ಪೊಡು ಯಾನ್ಕೇನೊಂದುಲ್ಲ. Thank you.
Thanks a lot, Ayush, and all the best for your career also.
Thank you, thank you sir.
So school leader cinema ಅಭಿನಯ ಮಲ್ದಿನಂಚಿನ ವೈಭವಿ ಪನ್ಪಿನ ಆರ್ಟಿಸ್ಟ್ ನಮ್ಮೊಟ್ಟಿಗೆ ಉಲ್ಲೆರ್. ಬಲೆ ಅರಡ ಪಾತೆರ್ಗ. ವೈಭವಿ ಮೇಡಮ್, ನಮಸ್ತೆ.
ನಮಸ್ತೆ.
ಎಂಚಾಂಡ್ ಜನಕ್ಲೊಟ್ಟಿಗೆ ಒಂದು ಸಿನಿಮಾ ತುಯಾರು ದಾ ಎಂಚ ಫೀಲ್ ಆವೊಂದುಂಡು?
ಆ್ಯಕ್ಚುಲಿ ನನ್ನ ಫಸ್ಟ್ ಫಿಲಮ್. ಮಸ್ತ್ ಹಾರ್ಡ್ ವರ್ಕ್ ಮಲ್ದಾನ. ಪಡ ಸ್ಕೂಲನ್ ಮಾತ ತಪ್ಪಾದು, ಸ್ಕೂಲರ್ದು ಪೋದು, ಬೊಕ ಬಸ್ ಟೊರ್ತಿವದ ಪೋದು, ಮಸ್ತ್ ಟೀಮ್ಲ ಯಾನ್ಲ ಮಸ್ತ್ ಹಾರ್ಡ್ ವರ್ಕ್ ಮಲ್ದ. ಸೊ ಈ ಮೂವಿ ಭಾರಿ ಶೋಕ್ ಬೈದಂಡು ಮಸ್ತ್. ಪಂಡ ಮೂವಿಂತು ನಗನಣ ಪೋಯಿನ ಸಾರ್ಥಕ ಅಂಡು, ಎನ್ನ ಆ್ಯಕ್ಟಿಂಗ್ ಸಾರ್ಥಕ ಆಂಡ್. ಸೊ ಅಂಚೆನೆ ನಿಕುಲ್ ಮಾತ ಕುಲ್ಲ ಥಿಯೇಟರ್ ಬತ್ತದು ಸಪೋರ್ಟ್ ಮಲ್ತದ, ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ಮಾತಕ್ಲೆಗ್ಲ ಪಂದ್ ಅಕುಲ್ ಮಾತ ಬತ್ತದು ನಮಕ್ ಚೂರು ರಿವ್ಯೂಸ್ ಕೊಡ್ದು. ಬೊಕ ಈ ಮೂವಿ ಭಾರಿ ಎಡ್ಡೆ ಲಾಯ್ಕಡ್ ಹಿಟ್ ಆವಡ್ ಅಂದ್ಕೇನೊಂದುಲ್ಲೆ.
Thank you, thanks a lot and all the best for your future career also.
<laughs> Thank you, thank you so much.
ಎಲ್ರಿಗೂ ನಮಸ್ಕಾರ. ನಾನು ಸ್ವಪ್ನಿಲ್ ಬಾದ್ರಿ ಅಂತ. ಸ್ಕೂಲ್ ಲೀಡರ್ ಎಂಬ ಸಿನಿಮಾದಲ್ಲಿ ನಾನು ಆ್ಯಕ್ಟಿಂಗ್ ಕೂಡ ಮಾಡಿದ್ದೇನೆ, ಹಾಗೆ ಅಸಿಸ್ಟೆಂಟ್ ಕ್ಯಾಮರಾಮನ್ ಕೂಡ ವರ್ಕ್ ಮಾಡಿದ್ದೇನೆ. ಈ ಒಂದು ಸಿನಿಮಾ ಒಂದು ಬಹಳ ನಮ್ಮ ಜೀವನದಲ್ಲಿ ಒಂದು ಬಹಳ ಕಲ್ತಿದ್ದೇವೆ ನಾವು. ಯಾಕಂದರೆ ಸಣ್ಣದಾಗಿಂದ ನಾವು ಕರಾವಳಿ ಇರುವ ಕಾರಣ ಯಕ್ಷಗಾನ ಆಗಿರ್ಬೋದು, ಈ ಥರ ನೋಡಿ ನಮಗೂ ಒಂದು ನಟನೆ ಮಾಡಬೇಕು ಅಂತ ಆಸಕ್ತಿ. ಮತ್ತು ಸಿನಿಮಾಗಳನ್ನು ನೋಡಿದಾಗ ನಾವು ಅಲ್ಲಿ ಹೋಗುವ, ನಮಗೆ ಫ್ಯಾನ್ ಫಾಲೋಯಿಂಗ್ ಬರ್ತದೆ ಅನ್ನೋ ಆಸಕ್ತಿ. ಆದ್ದರಿಂದಾಗಿ ಸ್ಕೂಲ್ ಲೀಡರ್ ಎಂಬಂಥ ಒಂದು ಚಿತ್ರ, ರಜಾಕ್ ಸರ್ ಆಗಿರ್ಬೋದು, ನಮ್ಮ ಅಕ್ಷತ್ ಸರ್ ಆಗಿರ್ಬೋದು, ಮತ್ತು ಮೋಹನ್ ಸರ್, ನಾಗೇಶ್ ಸರ್, ಇವರೆಲ್ಲ ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರೂ ಕೂಡ ಒಂದು ಅದ್ಭುತವಾಗಿರುವಂಥ ಸ್ಟೇಜನ್ನು ನಮ್ಮಂತಹ ಒಂದು ಯುವ ಕಲಾವಿದರಿಗೆ ಮಾಡಿಕೊಟ್ಟಿದ್ದಾರೆ. ಬಹಳ ಖುಷಿಯಾಯಿತು. ಈಗ ಇದು ನಮ್ಮ ಶ್ರಮ, ನಿಮ್ಮ ಮಡಿಲಿಗೆ, ಇದನ್ನು ನೀವೇ ಬೆಳೆಸಬೇಕು, ನೀವೇ ಜಯಿಸಬೇಕು. ಧನ್ಯವಾದಗಳು.
Thank you, thanks a lot. So ನಮ್ಮೊಂದಿಗೆ ಮತ್ತೊಬ್ಬರಿದ್ದಾರೆ, ಅವರು ಕೂಡ ಒಂದು ಕಲಾವಿದೆ. ಬನ್ನಿ, ಅವರು ಸಿನಿಮಾದ ಬಗ್ಗೆ ಏನು ಹೇಳ್ತಾರೆ ಕೇಳುವ. ಮೇಡಮ್, ಸಿನಿಮಾ ನೋಡ್ಕೊಂಡು ಬಂದ್ರಿ, ಹೇಗೆ?
ಸೂಪರ್ ಇತ್ತು ಮೂವಿಯಲ್ಲಿ. ಅಂದರೆ ತುಂಬ ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಯಿತು. ನಾವೆಲ್ಲ ಹೇಗಿದ್ವಿ ಸ್ಕೂಲಲ್ಲಿ, ಮತ್ತು ಹೇಗೆ ಆಟ ಆಡ್ತಿದ್ವಿ, ಮತ್ತು ಹೇಗೆ ಆ ಕ್ಯಾಬಿನೆಟ್ ಇದೆಲ್ಲ. ಸೊ ತುಂಬ ಚೆಂದ ಇತ್ತು. ತುಂಬ ಒಳ್ಳೆ, ಅಂದರೆ ನಮ್ಮ ಏಜ್ ಅವರೆಲ್ಲ ನೋಡುವ ಮೂವಿ, ಎಲ್ಲರೂ ಮಕ್ಕಳು ಸಹ ನೋಡುವ ಮೂವಿ ಇದೆಲ್ಲ. ಮತ್ತು ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಇನ್ನೂ ಸಹ ಎಷ್ಟು ಫೆಸಿಲಿಟೀಸ್ ಇಂಪ್ರೂವ್ ಆಗಬೇಕಂತ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದೆ ಈ ಮೂವಿ. ಸೊ ತುಂಬ ಚೆಂದ ಇತ್ತು. ನಾನು ಎಲ್ಲರಿಗೆ ಅದೇ ಈ ಮೂವಿ ನೋಡಲಿಕ್ಕೆ ಬರಬೇಕಂತ ಇದು ಮಾಡ್ತೇನೆ. ಅವರ ಸ್ಕೂಲ್ ಮೆಮೊರೀಸ್ ರೀಕ್ರಿಯೇಟ್ ಆಗ್ತದೆ. So thank you.
Tulu ಹಾಗೂ ಕನ್ನಡ ಸಿನಿಮಾ ಚಿತ್ರರಂಗದಲ್ಲಿ ಅಭಿನಯಿಸಿ, ನಿರ್ದೇಶಿಸಿ, ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದಂಥ ತ್ರಿಶೂಲ್ ಶೆಟ್ಟಿ ಈಗ ಸದ್ಯಕ್ಕೆ ತುಳು ಸಿನಿಮಾ ರಂಗದ ಒಂದು ಅಪ್ಕಮಿಂಗ್ ಡೈರೆಕ್ಟರ್ ಅಂತ ಹೇಳ್ಬೋದು. ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದಾರೆ. ಈಗ ಅವರು ಕೂಡ ನಮ್ಮ ಸ್ಕೂಲ್ ಲೀಡರ್ ಸಿನಿಮಾ ನೋಡ್ಕೊಂಡು ಬಂದಿದ್ದಾರೆ. ಬನ್ನಿ, ಅವರ ಹತ್ರ ಸಿನಿಮಾದ ಅಭಿಪ್ರಾಯವನ್ನು ಕೇಳೋಣ. ಸರ್, ಸಿನಿಮಾ ನೋಡ್ಕೊಂಡು ಬಂದಿದ್ದೀರಾ?
ಸಿನಿಮಾ ಚೆನ್ನಾಗಿದೆ. ನಮ್ಮ ಸ್ಕೂಲ್ ಡೇಸ್ ನೆನಪಾಯಿತು. ಮತ್ತು ನನಗೆ ಇದರಲ್ಲಿದ್ದ ಕಾನ್ಸೆಪ್ಟ್ ನಿಜವಾಗಿ ನನಗೆ ಅದು ಗೊತ್ತಿಲ್ಲ. ಈಗ ನಾನು ಅದೇ ಡಿಸ್ಕಷನ್ ಮಾಡ್ತಾಯಿದ್ದೆ. ಅಂದರೆ ಅದು ಕತೆ ಹೇಳಿದಾಗ ಆಗ್ತದೆ ಏನಂತ ಗೊತ್ತಾಗೋದಿಲ್ಲ. ಅಂದರೆ ಸ್ಕೂಲಲ್ಲಿರೋ ಮಕ್ಕಳಿಗೆ ಒಂದು ಪಾರ್ಲಿಮೆಂಟ್ ಅಂದರೆ ದೇಶ ನಡೆಸೋದು ಹೇಗೆ ಅನ್ನೋ ಜ್ಞಾನ, ಏನು ಸಮಸ್ಯೆ ಇದ್ದರೆ ಹೇಗೆ ಬರ್ತದೆ ಎಲ್ಲ ಇದರಲ್ಲಿಟ್ಟು ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ. ಬಟ್ ಆ ಕಾನ್ಸೆಪ್ಟ್ ಸಮನ್ಸೆದು ಅದು ಸ್ಕೂಲಲ್ಲಿ ಉಂಟು, ಮುಂಚೆ ಇತ್ತು, ಈಗ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಕಾನ್ಸೆಪ್ಟ್ ಒಳ್ಳೆ, ಬಟ್ ಅದಿದ್ದರೆ ಎಲ್ಲ ಸ್ಕೂಲಲ್ಲಿ ಹಾಗಾದರೆ ಮಾತ್ರ ತುಂಬ ಒಳ್ಳೆಯ ವಿಷಯ. ಯಾಕಂದರೆ ಮಕ್ಕಳಿಗೆ ನಮಗೀಗ ಹೊರಗೆ ಬರುವಾಗ ಏನು ಜ್ಞಾನ ಕೆಲವು ಗೊತ್ತಿರುವುದಿಲ್ಲ. ನಮಗೇನಂದರೆ ರ್ಯಾಂಕ್ ಮಾತ್ರ ತೆಗಿಬೇಕನ್ನೋದು ಮಾತಿರ್ತದೆ, ಅದ್ರ ಮಾತ್ರ ಯೋಚನೆ ಇರ್ತದೆ. ಸ್ಪೋರ್ಟ್ಸಲ್ಲಿ ಹೋದರೆ ಸ್ವಲ್ಪ ಆ ಕೋಟ ಸಿಗ್ತದೆ, ಈ ಕೋಟ ಸಿಗ್ತದೆ, ಅಲ್ಲದೆ ನಿಜವಾಗಿ ನಾಲೆಡ್ಜ್ ಏನಂತೇಳಿ ಆ ಒಂದು ಕಾನ್ಸೆಪ್ಟ್ ಮಾಡಿದರೆ ಒಳ್ಳೆ ವಿಷಯ ಅದು. ಬಟ್ ಅದು ಸ್ಕೂಲಲ್ಲಿ ಉಂಟಂತೆ, ನಂಗೆ ಗೊತ್ತಿಲ್ಲ. ಅಂದರೆ ನಾನು ಸ್ಕೂಲ್ ಲೀಡರ್ ಫಸ್ಟ್ ಟೈಟಲ್ ಕೇಳಿದೆ, ನಾನು ಅಂದ್ಕೊಂಡೆ ಸ್ಕೂಲ್ ಲೀಡರ್. ನಾನು ಕ್ಲಾಸಲ್ಲಿರುವಾಗ ಇದು ಕ್ಲಾಸ್ ಲೀಡರ್ ಕೇಳಿದ್ದೇನೆ, ಇದಂತ ಮಾರ್ರೆ ಸ್ಕೂಲ್ ಲೀಡರ್, ಸ್ಕೂಲ್ ಲೀಡರ್ ಅಂದರೆ ನಾನೇ ನೆಗೆಟಿವ್ ಆಗಿ ಇದಂತ ಸ್ಕೂಲ್ ಲೀಡರ್ ಆಲೋಚನೆ ಮಾಡಿದೆ. ಬಟ್ ಈಗ ಮೂವಿ ನೋಡಿದ ಮೇಲೆ ಗೊತ್ತಾಯಿತು ಈ ಸ್ಕೂಲ್ ಲೀಡರ್ ಟೈಟಲ್ ಯಾಕೆ ಇಟ್ಟಿದ್ದಾರೆ ಹೇಳಿ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ತುಂಬ ಒಳ್ಳೆ ಇದೆ. ಅದು ಎಲ್ಲ ಸ್ಕೂಲಲ್ಲಿ ಬಂದರೆ ಮಾತ್ರ ತುಂಬ ಒಳ್ಳೆಯ ವಿಷಯ. ಮಕ್ಕಳಲ್ಲಿ ಬದಲಾವಣೆ ಬರ್ತದೆ, ಕಾನ್ಫಿಡೆಂಟ್ ಬರ್ತದೆ, ಸಮಾಜಕ್ಕೆ ಬೇಕಾದ ವಿಷಯ ಮಾತ್ರ. ಮತ್ತು ಬೋರ್ ಗೀರಂದ ಹಾಗೇನಿಲ್ಲ. ತುಂಬ ರಜಾಕ್ ಪುತ್ತೂರು ಅವ್ರು ತುಂಬ ಚೆನ್ನಾಗಿ ಡೈಲಾಗ್ ವರ್ಷನ್ಸ್ ಆಗಲಿ, ಸೀನ್ ವರ್ಷನ್ಸ್ ಆಗಲಿ, ಎಮೋಷ್ನಲ್ ಆಗಲಿ, ಕಾಮಿಡಿ ಸಹ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದಾರೆ. ಈ ಪಿಕ್ಚರ್ ನೋಡಿದ ಮೇಲೆ ನನಗೊಂದು ಮನಸ್ಸು ಬಂದಿದೆ, ಮಕ್ಕಳ ಪಿಕ್ಚರ್ ಒಂದು ಮಾಡಬೇಕು ಹೇಳಿ.
ಖಂಡಿತವಾಗ್ಲೂ ಮಾಡಿ, ನಾವು ಕೂಡ ವೇಟ್ ಮಾಡ್ತೀವಿ.
ಖಂಡಿತ. ಅದೇ ಮಕ್ಕಳ ಅಂದರೆ ಮಕ್ಕಳ ಜೊತೆ ಪಿಕ್ಚರ್ ಮಾಡಬೇಕಂದ್ರೆ ಸರ್, ಅದಕ್ಕೆ ಒಂದು ಪ್ರೊಡ್ಯೂಸರ್ ಬೇಕು, ಅದಕ್ಕೆ ಪೇಷನ್ಸ್ ಬೇಕು, ಆಸಕ್ತಿ ಬೇಕು. ಯಾಕಂದರೆ ಮಕ್ಕಳ ಪಿಕ್ಚರ್ ಅದು ಕಮರ್ಷಿಯಲ್ ಪಿಕ್ಚರ್ ಅಲ್ಲ, ಅದು ಒಂದು ಸಮಾಜಕ್ಕೆ ಏನು ಹೇಳ್ತಾರೆ ಸಂದೇಶ ಕೊಟ್ಟು ಮಕ್ಕಳಿಗೋಸ್ಕರ ಮಾಡುವಂಥ ಪ್ರೊಡ್ಯೂಸರ್ ಬೇಕು. ಅಂಥ ಪ್ರೊಡ್ಯೂಸರ್ ಸಿಕ್ಕಾಗ ನಾನು ಖಂಡಿತ ಮಾಡ್ತೀನಿ. ಅಂಥ ಪ್ರೊಡ್ಯೂಸರ್ ಇದ್ದರೆ ದಯವಿಟ್ಟು ಕರೆ ಮಾಡಿ ನನಗೆ.
ನಮಗೂ ಸಿಕ್ಕಿದ್ರೆ ನಾವು ಹೇಳ್ತೀವಿ.
ನೀವು ಹೇಳಿ. Thank you so much.
So ಒಂದು ಈತ ಸ್ಕೂಲ್ ಲೀಡರ್ ಸಿನಿಮಾ ತೂಯಿನ ಜನಕಲ ಅಭಿಪ್ರಾಯ. ನನ್ನ ತುಳು ಅಂಚನೆ ಕನ್ನಡ ಸಿನಿಮಾದ ನನಾತ್ ಅಪ್ಡೇಟ್ಸ್ ನಾನು ನಿಕ್ಲೆ ನನ್ನ ದುಂಬುದ ದಿನಟ್ಟು ಕೊರ್ಪೆ. ಆತರ ಟೇಕ್ ಕೇರ್. ಜೈ ಹಿಂದ್, ಜೈ ತುಳುನಾಡು.